ಇವತ್ತು ಗಾಣಿಗ ಸಮಾಜ ಯುವ ಘಟಕ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕುಗಳ ವತಿಯಿಂದ ಏನು ಮುಂಬರುವ ದಿನಗಳಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಭಾಗವಾಗಿ ಏನು ಗಣಿತಿಯನ್ನು ನಡೀತಾ ಇದೆ ಆ ಸಮೀಕ್ಷೆಯ ಭಾಗವಾಗಿ ಏನು ಹಿಂದುಳಿದ ವರ್ಗಗಳ ಆಯೋಗ ಹೊರಡಿಸಿರುವಂಥ ಪ್ರಕಟಣೆಯಲ್ಲಿ ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಪ್ರಕಟಣೆಯಂತೆ ಗಾಣಿಗ ಸಮಾಜವನ್ನು ಏಳು ಸ್ತರದಲ್ಲಿ ಗುರುತು ಮಾಡಿದ್ದಾರೆ ನಮಗೆ ಗೊಂದಲ ಇರೋದು ಗಾಣಿಗ ಸಮಾಜ ಒಂದೇ ಏಳು ಸ್ಥರದಲ್ಲಿ ಗುರುತು ಮಾಡಿ ಕ್ರಮ ಸಂಖ್ಯೆ ಐದುನೂರ ಮೂವತ್ತೇಳರಿಂದ ಐದುನೂರ ಮೂವತ್ತ್ಮೂರು ಐದುನೂರ ಮೂವತ್ತ್ನಾಲ್ಕು ಮತ್ತು ಐದುನೂರ ಮೂವತ್ತೈದು ಮುನ್ನೂರ ನಲವತ್ತಾರು ಏಳ್ನೂರ ಅರವತ್ತೆಂಟು ಮತ್ತು ಏಳ್ನೂರ ಎಂಬತ್ತಾರು ಈ ಏಳು ಸಂಖ್ಯೆ ಕ್ರಮ ಸಂಖ್ಯೆಗಳಲ್ಲಿ ಗಾಣಿಗ ಸಮಾಜದ ಹೆಸರುಗಳನ್ನು ಗುರುತು ಮಾಡಿ ಒಂದೇ ಸಮಾಜವನ್ನು ಏಳು ಭಿನ್ನ ಭಿನ್ನವಾಗಿ ತೋರಿಸಿದ್ದಾರೆ ಆ ಏಳು ನೈಜ ಹೆಸರುಗಳಲ್ಲ ಅದು ಸಮಾಜದ ಅಡ್ಡ ಹೆಸರುಗಳು ಇವತ್ತು ಕ್ರಮ ಸಂಖ್ಯೆ ಮುನ್ನೂರ ನಲವತ್ತಾರರಲ್ಲಿರುವಂಥ ಗಾಣಿಗ ಎನ್ನುವ ಶಬ್ದ ಮಾತ್ರ ಅಧಿಕೃತವಾದಂಥ ಕ್ರಮ ಸಂಖ್ಯೆ ಮುನ್ನೂರ ನಲವತ್ತಾರರ ಕ್ರಮಸಂಖ್ಯೆಯಲ್ಲಿ ನಮ್ಮ ದತ್ತಾಂಶವನ್ನು ಮಾಹಿತಿಯನ್ನು ಗಣತಿದಾರರಿಗೆ ಮತ್ತು ಸಮೀಕ್ಷಾದಾರರಿಗೆ ಸಮಾಜ ಬಂಧುಗಳು ಅಲ್ಲಿ ನಮೂದಿಸ್ಬೇಕಂತೇಳಿ ತಾವು ಈ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀವಿ ಮತ್ತು ಸಂದೇಶವನ್ನು ನೀಡ್ತಾ ಇದ್ದೀವಿ ಮುನ್ನೂರ ನಲವತ್ತಾರರ ಕ್ರಮಸಂಖ್ಯೆ ಗಾಣಿಗ ಅನ್ನುವ ಶಬ್ದ ಒಂದೇ ಅಧಿಕೃತ ಉಳಿದ ಬಾಕಿ ಐದುನೂರ ಮೂವತ್ತೆರಡು ಐದುನೂರ ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ತೈದು ಮತ್ತು ಏಳ್ನೂರ ಅರವತ್ತೆಂಟು ಏಳ್ನೂರ ಎಂಬತ್ತಾರು ಇವುಗಳಲ್ಲಿ ಭಿನ್ನ ಭಿನ್ನವಾಗಿ ವೀರಶೈವ ಗಾಣಿಗ ಲಿಂಗಾಯತ ಗಾಣಿಗ ಸಜ್ಜನ ಗಾಣಿಗ ಜ್ಯೋತಿ ಪಣಗಾಣಿಗ ಶಿವಜ್ಯೋತಿ ಗಾಣಿಗ ಸಜ್ಜನ ಗಾಣಿಗ ಹೀಗೆ ಭಿನ್ನವಾಗಿ ತೋರಿಸಿದ್ದಾರೆ ಕೇವಲ ಮುನ್ನೂರ ನಲವತ್ತಾರು ಒಂದೇ ನಮ್ಮ ಅಧಿಕೃತ ಸಂಖ್ಯೆ ಗಾಣಿಗ ಆಗಿರೋದ್ರಿಂದ ತಾವು ನೋಂದಾಯಿಸಬೇಕಂತೇಳಿ ಮನವಿಯನ್ನು ಮಾಡ್ತಾ ಧರ್ಮದ ಕಾಲಂನಲ್ಲಿ ಹಿಂದೂ ಜಾತಿಯ ಕಾಲಂನಲ್ಲಿ ಗಾಣಿಗ ಉಪಜಾತಿಯ ಇದ್ದರೆ ಯಾವುದೇ ಕಾರಣಕ್ಕೂ ಅದನ್ನು ತುಂಬಬಾರದು ಧರ್ಮದ ಮತ್ತು ಜಾತಿಯ ಕಾಲಮನ್ನು ಮಾತ್ರ ತುಂಬಿ ಗ ಮಾಹಿತಿದಾರರು ಯಾರು ಸಮೀಕ್ಷೆದಾರರು ಬಂದಿರ್ತಾರೆ ಸಮೀಕ್ಷೆದಾರರಿಂದ ಸಂಪೂರ್ಣವಾದ ಮಾಹಿತಿಯನ್ನು ತುಂಬಿದ ಮಾಹಿತಿಯ ದ್ವಿಪ್ರತಿಯನ್ನು ಕೇಳಿ ಪಡೆದುಕೊಳ್ಬೇಕು ಇಲ್ಲ ಇಲ್ಲವಾದಲ್ಲಿ ಆ ದ್ವಿಪ್ರತಿಯ ಒಂದು ಫೋಟೋವನ್ನು ಸಹಿತ ತಾವು ತೆಗೆದುಕೊಳ್ಬೇಕು ಅದ್ರ ಜೊತೆಗೆ ಸಮಾಜ ಬಂಧುಗಳು ಎಚ್ಚರಿಕೆ ವಹಿಸಬೇಕಾದ ವಿಷಯ ಏನಂದರೆ ಇದೊಂದು ಮಹತ್ತರವಾದಂಥ ಸಮೀಕ್ಷೆ ಆಗಿರೋದ್ರಿಂದ ಸಮಾಜದ ಭವಿಷ್ಯದ ಸಮೀಕ್ಷೆ ಆಗಿರೋದ್ರಿಂದ ತಾವು ಎಷ್ಟು ಜಾಣ್ಮೆಯಿಂದ ಎಷ್ಟು ಜಾಗೃತವಾಗಿ ಈ ಸಮೀಕ್ಷೆಯಲ್ಲಿ ಭಾಗಿಯಾಗಿ ನೋಂದಣಿ ಮಾಡ್ತೀರಿ ಅದರ ಮೇಲೆ ಭವಿಷ್ಯ ಸಮಾಜದ ಭವಿಷ್ಯ ನಿರ್ಧಾರ ಆಗೋದರಿಂದ ಕೇವಲ ಮುನ್ನೂರ ನಲವತ್ತಾರು ಹಿಂದುಳಿದ ವರ್ಗಗಳ ಆಯೋಗದ ಗ ಸಮೀಕ್ಷೆಯ ಕ್ರಮ ಸಂಖ್ಯೆ ಮುನ್ನೂರ ನಲವತ್ತಾರರ ಗಾಣಿಗ ಪದದ ಮುಂದೆ ತಮ್ಮ ಮಾಹಿತಿಯನ್ನು ದತ್ತಾಂಶವನ್ನು ಸಂಗ್ರಹಿಸ ಮಾಹಿತಿಯನ್ನು ಲಗತ್ತಿಸಬೇಕು ಮತ್ತು ನಮೂದಿಸಬೇಕು ಅದರ ಜೊತೆಗೆ ಮಾಹಿತಿದಾರರು ಮತ್ತು ಏನು ತಾವು ಸಮೀಕ್ಷೆ ಮಾಡಿ ಬಂದಂಥ ಸಮೀಕ್ಷೆದಾರರು ಒಂದು ಖಚಿತಪಡಿಸ್ಕೊಳ್ಬೇಕು ಯಾವುದೇ ಕಾರಣಕ್ಕೂ ಸೀಸ್ ಪೆನ್ಸಿಲ್ಲೇ ತುಂಬಿಸುವಂಥ ಕೆಲಸ ಆಗಬಾರ್ದು ಇಂಕ್ ಇಂಕ್ ಪೆನ್ಲೇ ತುಂಬಿರುವಂಥ ಆ ಒಂದು ಮಾಹಿತಿಯನ್ನು ದೃಢಪಡಿಸ್ಕೊಬೇಕಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ ಮತ್ತೊಮ್ಮೆ ರಾಜ್ಯದ ಮತ್ತು ಜಿಲ್ಲೆಯ ಸಮಾಜ ಬಂಧುಗಳಲ್ಲಿ ಒಂದು ಸಂದೇಶ ಇದೊಂದು ಮಹತ್ತರವಾದಂಥ ಸಂದೇಶ ರಾಷ್ಟ್ರಾದ್ಯಂತ ಹಿಂದುಳಿದ ವರ್ಗಗಳ ಏನು ಆಯೋಗ ಏನು ಹಿಂದುಳಿದ ಜಾತಿಗಳ ಅಭ್ಯುದಯಕ್ಕಾಗಿ ಏನು ಪ್ರಗತಿಗಾಗಿ ಈ ಒಂದು ಸಮೀಕ್ಷೆಯನ್ನು ಮಾಡ್ತಾ ಇರೋದು ಈ ಸಮೀಕ್ಷೆಯ ಮುಖೇನ ಭವಿಷ್ಯತ್ತಿನ ದಿನಗಳಲ್ಲಿ ಈ ಸಮಾಜದ ಮೇಲೆ ನಮ್ಮ ಸಮಾಜದ ಮೇಲೆ ಯಾವ ರೀತಿ ನೀತಿ ನಿರೂಪಣೆಗಳನ್ನು ರೂಪಿಸಬೇಕನ್ನೋದು ಆಯೋಗದ ಏನು ಒಂದು ಕ್ರಮ ಆಗಿರೋದ್ರಿಂದ ಈ ಸಮೀಕ್ಷೆಯಲ್ಲಿ ಭಾಳ ಜಾಗೃತವಾಗಿ ನಾವು ಮತ್ತು ಸಕ್ರಿಯವಾಗಿ ಈ ಒಂದು ಸಮೀಕ್ಷೆಯಲ್ಲಿ ನಾವು ಸಮಾಜ ಬಂಧುಗಳು ಭಾಗವಹಿಸಬೇಕು ಏಳು ಕ್ರಮ ಸಂಖ್ಯೆಯಲ್ಲಿ ಆರು ಕ್ರಮ ಸಂಖ್ಯೆಗಳನ್ನು ಕಡೆಗಣಿಸಿ ಕೇವಲ ಮುನ್ನೂರ ನಲವತ್ತಾರರ ಕ್ರಮ ಸಂಖ್ಯೆಯ ಮುಂದೆ ಗಾಣಿಗ ಪದ ಅದ ಮುಂದೆ ನಮ್ಮ ಸಂಪೂರ್ಣ ಕುಟುಂಬದ ಮಾಹಿತಿ ಮತ್ತು ಎಲ್ಲ ಮಾಹಿತಿಯನ್ನು ಅದರಲ್ಲಿ ನಮೂದಿಸಬೇಕಂತೇಳಿ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ತಾ